Welcome to wishful Aduge Mane.
Welcome to wishful aduge mane.
ನೋಡಿ ಆಶಾ, ಇವತ್ತು ನಾವಿಲ್ಲಿ ಈರುಳ್ಳಿನ ತಗೊಂಡಿದ್ದೀವಿ.
ಹ್ಞೂ
ಬರೀ ಮನೆಯಲ್ಲಿ ಈರುಳ್ಳಿ ಇದ್ದರೆ ಸಾಕು, ಇವತ್ತಿಂದ ಈ ರೆಸಿಪಿ ಆಗುತ್ತೆ. ಕಡಿಮೆ ಟೈಮಲ್ಲಿ ದಿಢೀರಂತ ಮಾಡ್ಕೊಳ್ಳೋವಂಥ ಒಂದು ಉತ್ತರ ಕರ್ನಾಟಕ ರೆಸಿಪಿನ ಮಾಡ್ತಾಯಿದ್ದೀವಿ ಆಶಾ ನಾವು, ಅದನ್ನು ಈರುಳ್ಳಿಯಿಂದ.
ಓಕೆ. ಹ್ಞೂ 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 ಹ್ಞೂ
ಸೊ ಇವಾಗ ಇಲ್ಲಿ ಈರುಳ್ಳಿ ತಗೊಂಡು ಈರುಳ್ಳಿ ಮೇಲ್ಗಡೆದು ನಾವು ಸಿಪ್ಪೆನ ತಗೊಂಡು ಬರಬೇಕು.
ಓಕೆ.
ಸೊ ಇವಾಗ ಇದ್ರದ್ದು ಸಿಪ್ಪೆಗಳನ್ನ ತಗೊಂಡು ಬರೋಣ.
ನೋಡಿ, ಎಲ್ಲ ಈರುಳ್ಳಿನೂ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಬೇಕಲ್ವ ಪ್ರತಿಭಾ?
ಹೌದು, ಇದನ್ನು ಸಣ್ಣದಾಗಿ ನಾವು ಕಟ್ ಮಾಡ್ಕೋಬೇಕು. ನೀವು ಹೆಂಗೆ ಅವಲಕ್ಕಿಗೆ ಮತ್ತು ಇದಕ್ಕೆ ಉಪ್ಪಿಟ್ಟಕ್ಕೆ ಅಥವಾ ಪಲ್ಯಗಳಿಗೆ ಕಟ್ ಮಾಡ್ಕೋತೀರಾ, ಅದೇ ಥರ ಸಣ್ಣದಾಗಿ ಇಲ್ಲಿ ಈರುಳ್ಳಿನ ಕಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹಾಂ ಹ್ಞೂ ನೋಡಿ, ಎಲ್ಲ ಈರುಳ್ಳಿನೂ ಕಟ್ ಮಾಡ್ಕೊಂಬಂದಿದ್ದೀನಿ. ಈ ಥರ ಸಣ್ಣದಾಗೆ ಕಟ್ ಮಾಡ್ಕೊಂಬರ್ಬೇಕು.
ಹೌದು, ಇವಾಗ ಇದನ್ನ ಪಕ್ಕಕ್ಕಿಟ್ಟು ಆಶಾ, ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಹ್ಞೂ ಓಕೆ. ನೋಡಿ, ಒಂದು ಮಿಕ್ಸಿ ಜಾರಿಗೆ ಹುರಿದಿರೋ ಕಡಲೆ ಬೀಜನ ಒಂದು ಬೌಲ್ ಆಗುವಷ್ಟು ಹಾಕ್ಕೊಂಡಿದ್ದೀವಿ. ಇದನ್ನು ತರಿ ತರಿಯಾಗಿ ಪುರಿ ಮಾಡ್ಕೊಬರ್ಬೇಕಲ್ವ ಪ್ರತಿಭಾ?
ಹೌದು, ತರಿ ತರಿಯಾಗಿ ಮಾಡಬೇಕು, ನೀರನ್ನು ಹಾಕೋಬಾರ್ದು.
ಹಾಂ ಹಾಂ
ಇಲ್ಲಿ ನಾನು ಹುರಿದಿರೋದು ಕಡಲೆ ಬೀಜದ ಸಿಪ್ಪೆ ಕೂಡ ತಗೊಂಡಿಲ್ಲ ಆಶಾ, ಯಾಕಂದರೆ ಇದರಲ್ಲಿನೇ ಜಾಸ್ತಿ ನ್ಯೂಟ್ರಿಷನ್ ಇರುತ್ತೆ.
ಹೌದು.
ಇಲ್ಲ ನಮಗೆ ಸಿಪ್ಪೆ ಬೇಡ ಅಂದರೆ ನೀವು ಸಿಪ್ಪೆನ ತೆಗೆದ್ಬಿಟ್ಟು ಕೂಡ ಪುಡಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಬಟ್ ಇವತ್ತಿಂದ ಈ ಈರುಳ್ಳಿ ಪಲ್ಯ ರೆಸಿಪಿಗೆ ಉತ್ತರ ಕರ್ನಾಟಕದ ಫೇಮಸ್ ಅಲ್ಲ ಆಶಾ, ಅದಕ್ಕೆ ನಮ್ದು ಹಳ್ಳಿ ಸೈಡಲ್ಲಿ ನಮ್ಮ ಅಜ್ಜಿ ಎಲ್ಲ ಇದರ ಸಿಪ್ಪೆಯನ್ನು ತೆಗಿತಿರ್ಲಿಲ್ಲ, ಹಾಗೇನೆ ಮಾಡ್ಕೋತಿದ್ರು.
ಹ್ಞೂ ಹೌದು. ಹ್ಞೂ ಹ್ಞೂ
ಸೊ ಇದನ್ನು ಇವಾಗ ತರಿ ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ.
ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಬಂದಿದ್ದೀವಿ.
ಇವಾಗ ಇದು ಎಲ್ಲ ಪಕ್ಕಕ್ಕಿಟ್ಟು ಆಶಾ, ಒಗ್ಗರಣೆನ ಯಾವ ಥರ ಹಾಕೋದು ಅಂತ ನೋಡೋಣ ಬನ್ನಿ.
ಹ್ಞೂ ಓಕೆ. ಒಂದು ಪ್ಯಾನ್ನ ಇಟ್ಕೊಂಡಿದ್ದೀವಿ. ನೋಡಿ, ಪ್ಯಾನ್ ಬಿಸಿ ಆದಮೇಲೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ.
ಹೌದು, ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕು ಆಶಾ.
ಓಕೆ.
ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ.
ನೋಡಿ, ಇವಾಗ ಸಿಡಿತಾ ಇದೆಯಲ್ಲ, ಈ ಟೈಮಲ್ಲಿ ನಾವು ಕಟ್ ಮಾಡ್ಕೊಂಡಿದ್ದು ಈರುಳ್ಳಿನ ಸೇರಿಸ್ಕೊಬೇಕು.
ಟೈಮ್ ಹೆಚ್ಚು ಆಶಾ, ಎರಡೇ ನಿಮಿಷ ಆ್ಯಕ್ಚುಲಿ ಇದಕ್ಕೆ.
ಹಾಂ ಓಕೆ.
ಬಟ್ ನಾವು ವಿಡಿಯೋ ಮಾಡಿ ಡಿಟೇಲಾಗಿ ಹೇಳೋದ್ರಿಂದ ಟೈಮ್ ಇದು ಒಂದು ಸ್ವಲ್ಪ ಜಾಸ್ತಿ ಅನಿಸುತ್ತೆ.
ಹಾಂ ಹಾಂ ಹಾಂ
ಯೂಶ್ವಲಿ ನೀವು ಮಾಡೋಕೆ ಹೋಗಿದ್ರೆ ಎರಡರಿಂದ ಮೂರು ನಿಮಿಷ ಸಾಕು.
ಓಕೆ.
ಈರುಳ್ಳಿ ನೀವು ಕಟ್ ಮಾಡೋಕೆ ಎಷ್ಟು ಟೈಮ್ ಬೇಕು ಅಷ್ಟೇ, ಇದಕ್ಕೇನು ಜಾಸ್ತಿ ಟೈಮ್ ಹೋಗಲ್ಲ ಪಲ್ಯ ಮಾಡೋಕ್ಕೆ.
ಹ್ಞೂ ಓಕೆ.
ಇವಾಗ ಹೈ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು ಆಶಾ.
ಹ್ಞೂ ಓಕೆ.
ಮತ್ತು ಇದು ಬೇಗ ಇದನ್ನು ಕಲರ್ ಚೇಂಜ್ ಆಗ್ಬೇಕಂಥೇಳಿ ಇದಕ್ಕೆ ಒಂದು ಸ್ವಲ್ಪ ನಾವು ಉಪ್ಪನ್ನು ಹಾಕೊಳ್ಳೋಣ.
ಹ್ಞೂ ಉಪ್ಪು ಹಾಕೋದ್ರಿಂದ ಬೇಗ ಕಲರ್ ಚೇಂಜ್ ಆಗುತ್ತಾ?
ಕಲರ್ ಚೇಂಜ್ ಆಗುತ್ತೆ.
ಓಕೆ.
ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಯಾಕಂದರೆ ನಮ್ಮ ಖಾರದ ಪುಡಿಯಲ್ಲಿ ಬೇರೆ ಉಪ್ಪಿರುತ್ತೆ ಆಶಾ, ಮಸಾಲೆ ಖಾರಕ್ಕೆ.
ಹ್ಞೂ ಹೌದು, ಮಸಾಲ ಖಾರದಲ್ಲಿ. ಹ್ಞೂ ಹ್ಞೂ
ಹಾಗಾಗಿ ಉಪ್ಪನ್ನು ನೋಡ್ಕೊಂಡು ಹಾಕೋಬೇಕು. ಇದೊಂದು ಸ್ವಲ್ಪ ರೆಡಿಶ್ ಆಗೋ ತನಕ ಹುರ್ಕೊಂಡು ಬರಬೇಕು. ನೋಡಿ, ಇದು ಈರುಳ್ಳಿ ಕೆಂಪಾಗಿದೆ ಅಲ್ಲ ಆಶಾ.
ಹಾಂ
ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು.
ಓಕೆ.
ಲೋ ಫ್ಲೇಮಲ್ಲಿ ಮಾಡಿಕೊಂಡು ಈರುಳ್ಳಿನ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಸ್ಪ್ರೆಡ್ ಮಾಡಿಕೊಂಡು ಇವಾಗ ಮಸಾಲೆ ಹಾಕೋಬೇಕು. ಇಲ್ಲಿ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಇದನ್ನು ಹಾಕೊಳ್ಳೋದು. ಇದು ಒಂದಿದ್ರೆ ಸಾಕು ಅಶ, ಬೇರೆ ಯಾವ್ದು ಮಸಾಲೆ ಖಾರನೂ ಬೇಕಾಗಿಲ್ಲ.
ಹಾಂ ಹ್ಞೂ ಹಾಂ
ಇವನ್ ಅರ್ಶಿನದ ಪುಡಿನೂ ಬೇಕಾಗಿಲ್ಲ, ಕೆಂಪು ಖಾರದ ಪುಡಿನೂ ಬೇಕಾಗಿಲ್ಲ.
ಹಾಂ ಯಾವುದು ಬೇಕಾಗಿಲ್ಲ.
ನಿಮ್ಮ
ಈ ಬ್ಯಾಚುಲರ್ಸ್ ಇದೊಂದು ತಗೊಂಡೋಗಿ ಇಟ್ಕೊಂಡ್ರೆ ಪ್ರತಿಭಾ, ಈರುಳ್ಳಿ ಕಟ್ ಮಾಡಿದ ತಕ್ಷಣನೇ ಪಲ್ಯ ರೆಡಿ.
ಹೌದು ಹೌದು. ಇನ್ನೊಂದು ಅಂದರೆ ಇವಾಗ ಸುಮಾರು ಜನ ಮಸಾಲೆ ಖಾರ ತಗೊಂಡವರು ತುಂಬ ಚೆನ್ನಾಗಿದೆ ಅಂತ ರಿವ್ಯೂಸ್ ಕೊಟ್ಟಿದ್ದಾರೆ.
ಹಾಂ
ಬಟ್ ಅದ್ರದ್ದು ಇನ್ನೂ ಯಾವ ಥರ ಯೂಸ್ ಮಾಡೋದು ಅಂತಲೂ ಕೇಳಿದ್ದಾರೆ.
ಹಾಂ ಹಾಂ
ಸೊ ಹಾಗಾಗಿ ಮಸಾಲೆ ಖಾರದ್ದು ಈ ಥರನೂ ಇನ್ನೊಂದು ಯೂಸ್ ಇದೆ ಅಂತ ಇವತ್ತಿಂದ ಈ ವಿಡಿಯೋನು ನಾವು ಮಾಡಿದ್ದೀವಿ.
ಓಕೆ.
ಸೊ ನೋಡಿ, ಇಷ್ಟು ಹಾಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಹಾಂ
ಇವಾಗ ಇದಕ್ಕೇನೆ ಕಡಲೆ ಬೀಜದ ಪುಡಿ ಸ್ವಲ್ಪ.
ಹ್ಞೂ ಓಕೆ.
ನೋಡಿ, ಕಡಲೆ ಬೀಜದ ಪುಡಿ ಎಲ್ಲ ಹಾಕಿದ ನಂತರ ಇವಾಗ ಇದ್ರ ಒಳಗಡೆ ಅಶ ಕರಿಬೇವು ಇರುತ್ತಲ್ಲ, ಕರಿಬೇವನ್ನ ಹಾಕೊಳ್ಳೋಣ.
ಹ್ಞೂ ಹ್ಞೂ
ಈ ಥರ ಮುರಿದ್ಬಿಟ್ಟು ಇದ್ರದ್ದೊಂದು ಬೇರೆ ಫ್ಲೇವರೇ ಬರುತ್ತೆ.
ಓಕೆ. ಹಾಂ
ನಾವು ಒಗ್ಗರಣೆಯಲ್ಲಿ ಹಾಕೊಳ್ಳೋದಕ್ಕಿಂತ ಈ ಥರ ಹಾಕೊಂಡಿದ್ರೆ ಇದೊಂದು ಡಿಫ್ರೆಂಟ್ ಫ್ಲೇವರು.
ಹಾಂ ಇದ್ರ ಮೇಲೆ.
ಹಾಕಿಬಿಟ್ಟು ಮೇಲ್ಗಡೆ ಲಿಡ್ಡನ್ನು ಹಾಕಿ ಲೋ ಫ್ಲೇಮಲ್ಲಿ ಒಂದೇ ಒಂದು ನಿಮಿಷ ಸಾಕು, ನಾವು ಇದನ್ನು ಸ್ಟೀಮ್ ಮಾಡ್ಕೊಂಡು ಬರೋಣ.
ಹ್ಞೂ ಹ್ಞೂ ಹಾಂ
ನೋಡಿ, ಒಂದು ನಿಮಿಷ ಆಗಿದೆ. ಈ ಥರ ಮಾಡೋದ್ರಿಂದ ಆಶಾ ಮಸಾಲೆ ಖಾರ ಎಣ್ಣೆಯಲ್ಲಿ ಹೊತ್ತೋಗಲ್ಲ, ಮತ್ತು ಚೆನ್ನಾಗಿ ಸ್ಟೀಮ್ ಆಗಿ ಇದಕ್ಕೊಂದು ಒಳ್ಳೆ ಕಲರ್ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹ್ಞೂ
ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಈ ಥರ ನಾವು ಇವಾಗ ಮಿಕ್ಸ್ ಮಾಡ್ಕೋಬೇಕು.
ಓಕೆ.
ನೋಡಿ, ಹಾರ್ಡ್ಲಿ ಎರಡು ನಿಮಿಷ ಸಾಕು ರೆಸಿಪಿ ಆಗೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಎಷ್ಟು ಪರ್ಫೆಕ್ಟ್ ಕಲರ್ ಬಂದಿದೆ, ತುಂಬ ಚೆನ್ನಾಗಿದ್ರ ಕಲರ್ ಬಂದಿದೆ. ಸೊ ಇದನ್ನು ಎದ್ರ ಜೊತೆ ತಿನ್ನೋದು, ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ತಟ್ಟೆ ರೆಡಿ ಇದೆ, ಚಪಾತಿ ಕೂಡ ರೆಡಿ ಇದೆ. ದಿಢೀರಾಗಿ ಮಾಡ್ಕೊಂಡಿರೋ ಈರುಳ್ಳಿ ಪಲ್ಯ ಚಪಾತಿ ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ.
ಮತ್ತು ಚಪಾತಿ. ಹೌದು, ನೀವು ಯಾವತ್ತಾದರೂ ಈ ಥರ ಈರುಳ್ಳಿ ಪಲ್ಯ ಟ್ರೈ ಮಾಡಿದ್ದೀರಾ? ನೀನು ತಿಂದಿದ್ದೀಯಾ ಆಶಾ?
ನಾನು ನಿಮ್ಮನೇಲೆ ತಿಂದೀನಿ ಪ್ರತಿಭಾ.
ಹೌದಾ?
ಹಾಂ
ಹಾಂ. ಸೊ ನೋಡಿ, ಬಿಸಿ ಬಿಸಿ ಚಪಾತಿಗೆ ಬಿಸಿ ಬಿಸಿ ಈರುಳ್ಳಿ ಪಲ್ಯ. ಇದು ರೊಟ್ಟಿಗೂಡ ಅಂತೂ ಆಶಾ, ನಮ್ಮಲ್ಲಿ ಹೊಲಕ್ಕೆಲ್ಲ ಹೋಗ್ತಾರೆ ಗದ್ದೆಗೆ, ಬಿಸಿ ಬಿಸಿ ರೊಟ್ಟಿ ಮೇಲೆ ಈ ಥರ ಈರುಳ್ಳಿ ಪಲ್ಯ ಇಟ್ಕೊಂಡು ಬುತ್ತಿ ಕಟ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸೊ ಇದು ಬುತ್ತಿಗೂ ಭಾರಿ ಫೇಮಸ್ ರೆಸಿಪಿ ಆಶಾ ಇದು.
ಓಕೆ. ಹ್ಞೂ ಹ್ಞೂ ಅದು ದಿಢೀರಾಗೂ ಆಗುತ್ತಲ್ಲ.
ನೋಡಿ ಹೆಂಗಾಗಿದೆ ಅಂತ. ತುಂಬ ಅದೇ ಹೇಳ್ದಲ್ಲ, ಎರಡು ನಿಮಿಷ ಇದ್ದರೆ ಸಾಕು ಆಗೋಗುತ್ತೆ. ತುಂಬ ಸಖತ್ ಟೇಸ್ಟ್ ಕೊಡುತ್ತೆ. ಬೇಕಂದರೆ ಇದ್ರ ಜೊತೆ ಚಟ್ನಿ ಪುಡಿ, ಮೊಸರು ಹಾಕೋಬೋದು.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಬಿಸಿ ಬಿಸಿ ರೊಟ್ಟಿಗೆ ಈ ಥರ ಹಾಕೊಂಡು ತಿಂದರೆ ಇವನ್ ನಿಮ್ಗೆ ಉಪ್ಪಿನಕಾಯಿನೂ ಬೇಕಾಗಿಲ್ಲ.
ಓಕೆ.
ಸೊ ನಿಮಗೆ ಇದು ಈರುಳ್ಳಿ ಪಲ್ಯ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ. ಇವಾಗ ನಮ್ಮದು ಒಂದು ವಾಟ್ಸಪ್ ಗ್ರೂಪ್ ಆಗಿದೆ. ವಾಟ್ಸಪ್ ಗ್ರೂಪದ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿದ್ದೀನಿ. ಸೊ ಡೈರೆಕ್ಟಾಗಿ ನೀವು ನಮಗೆ ಏನಾದರೂ ನಿಮ್ದು ಕ್ವೆರೀಸ್ ಇದ್ದರೆ ಅಥವಾ ಏನೇ ಒಂದು ಸೊಲ್ಯೂಷನ್ನು ಮತ್ತು ಟಿಪ್ಸನ್ನು ಕೊಡಬೇಕಾದ್ರೆ ನಮ್ಮದು ಆ Wishful Aduge Mane ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿ ಅಲ್ಲಿ ಡೈರೆಕ್ಟಾಗಿ ನಾವೇ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತೀವಿ. ಇಲ್ಲಿ ನೋಡು, ನಾನು ಒಂದು ಕಪ್ದಷ್ಟು ಗೋಧಿ ಹಿಟ್ಟನ್ನು ಜಡಿ ಮಾಡಿ ತೊಗೊಂಡಿದ್ದೀನಿ.
ಹಾಂ
ಸೊ ಇದನ್ನು ನಾವು ಇವಾಗ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಲ್ಲ, ಇದ್ರೊಳಗಡೆ ಹಾಕೊಳ್ಳೋಣ.
ಇದರಲ್ಲಿ ಮತ್ತೆ ನಾವು ಬೇರೆ ಯಾವುದೇ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ, ಬರೀ ಗೋಧಿ ಹಿಟ್ಟಲ್ಲಿನೇ ಮಾಡುವಂಥದ್ದು.
ಬರೀ ಗೋಧಿ ಹಿಟ್ಟಲ್ಲೇ ಮಾಡೋದು.
ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಇಲ್ಲಿ ಹಸಿಮೆಣಸಿನ್ಕಾಯಿನ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಅಕಸ್ಮಾತ್ ಮನೆಯಲ್ಲಿ ತುಂಬ ಚಿಕ್ಕ ಮಕ್ಕಳಿದ್ದಾವೆ, ಹಸಿಮೆಣಸಿನ್ಕಾಯಿ ಅವ್ರಿಗೆ ತಿನ್ನೋಕ್ಕಾಗಲ್ಲ ಅಂದರೆ ಇದ್ರ ಬದಲಿ ಬ್ಲ್ಯಾಕ್ ಪೆಪ್ಪರು, ಕರಿಮೆಣಸಿನ ಪುಡಿ ಅಥವಾ ಸ್ವಲ್ಪ ಕೆಂಪು ಖಾರದ ಪುಡಿನೂ ಹಾಕೋಬೋದು.
ಹಾಂ, ಹಾಕೋಬೋದು.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ನಾವು ಕಪ್ಪು ಎಳ್ಳನ್ನು ತಗೊಂಡಿದ್ದೀವಿ. ಕಪ್ಪು ಎಳ್ಳು ಹೆಲ್ತ್ಗೆ ತುಂಬ ಒಳ್ಳೆಯದು ಆಶಾ. ಇದ್ರ ಒಳಗಡೆ ಸುಮಾರು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಡೈಲಿನೂ ನಾವು ತಿನ್ಕೋಬೋದು. ಇದನ್ನು ನಾವು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಇದನ್ನೆಲ್ಲನೂ ನಾವು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವನ್ ಈ ಕಪ್ಪು ಎಳ್ಳಲ್ಲಿ ಆಶಾ ಕ್ಯಾಲ್ಶಿಯಂ ತುಂಬ ಇರುತ್ತೆ, ಮ್ಯಾಗ್ನೇಷಿಯಮ್ ಇದೆ, ಕಾಪರು, ಪೊಟ್ಯಾಷಿಯಮು ಮತ್ತು ಮೇನ್ ಜಿಂಕ್ ಕಂಟೆಂಟ್ ಸುದ್ದ ಜಾಸ್ತಿ ಇರುತ್ತೆ ಇದ್ರ ಒಳಗಡೆ.
ಹ್ಞೂ
ಸೊ ಹೆಲ್ತಿಗೆ ತುಂಬ ಒಳ್ಳೆಯದು.
ಓಕೆ.
ಇದನ್ನೆಲ್ಲ ನಾವು ಫಸ್ಟ್ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಫಸ್ಟ್ ನಾವು ಗಟ್ಟಿ ಹಿಟ್ಟನ್ನು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಹಾಂ, ಗಟ್ಟಿ ಥರ ಮಾಡ್ಕೊಬೇಕಲ್ವಾ?
ಹೌದು, ಒಮ್ಮೆ ನೀವು ಡೈರೆಕ್ಟಾಗಿ ಲೂಸ್ ಮಾಡ್ಕೋಬಾರ್ದು, ಯಾಕಂದರೆ ಇದೊಂದು ಸ್ವಲ್ಪ ನಮಗೆ ಎಜಿಗೆ ಅಂಶ ಬರಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ಕಲಿಸ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಬೇಕು.
ಸೊ ನೋಡಿ, ಇದನ್ನು ಇಷ್ಟು ಗಟ್ಟಿಯಾಗಿದೆ ಅಲ್ಲ ಆಶಾ.
ಹ್ಞೂ
ಇವಾಗ ಇನ್ನೊಂದು ಸ್ವಲ್ಪ ನಾವು ನೀರು ಹಾಕೋಬೇಕು. ಇದಕ್ಕೆ ನೀರು ಹಾಕ್ಕೊಂಡು ನಾವು dosa ಬ್ಯಾಟರ್ ಯಾವ ಥರ ಮಾಡ್ಕೋತೀವಲ್ಲ ಸ್ವಲ್ಪ ಥಿಕ್ಕಾಗಿ ಆ ಥರ ನಾವು ಇದನ್ನು ಮಾಡ್ಕೋಬೇಕು.
ಹಾಂ ಹಾಂ
ಸೊ ಸ್ಟಾರ್ಟಿಂಗಲ್ಲಿನೇ ಒಮ್ಮೆ ನೀವು ನೀರು ಹಾಕಿಬಿಟ್ಟು ಕಲಸಿದ್ರೆ ಆ ರುಚಿ ಬರಲ್ಲ.
ಹ್ಞೂ
ಈ ಥರ ಮಾಡಿದರೆ ತುಂಬ ರುಚಿ ಬರುತ್ತೆ. ಸೊ ಇದನ್ನು ನಾವು dosa ಬ್ಯಾಟರ್ ಥರ ಮಿಕ್ಸ್ ಮಾಡ್ಕೊಂಡು ಬರೋಣ.
ನೋಡಿ, ನಾವು ಈ ಥರ ಕಲ್ಸ್ಕೊಂಡ್ ಬಂದಮೇಲೆ ಗೋಧಿ ಹಿಟ್ಟಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಸ್ವಲ್ಪ ಒಂದೊಂದು ಗಂಟು ಹಂಗೆ ಉಳಿದಿರತ್ತೆ. ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡ್ಕೊಬೇಕು.
ಇದನ್ನು ಒಂದು ನಿಮಿಷ ನಾವು ಬೀಟ್ ಮಾಡ್ಕೋಬೇಕು. ಅವಾಗೆಲ್ಲ ಲಮ್ಸ್ ಏನಾದರೂ ಒಳಗಡೆ ಇದ್ದರೆ ಆಶಾ ನೀಟಾಗಿ ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ನಾವು ಈ ಥರ ಬೀಟ್ ಮಾಡೋದ್ರಿಂದ ಇಲ್ಲಿ ನೋಡಿ, ಈ ಥರ ಸಣ್ಣ ಸಣ್ಣ ಗುಳ್ಳೆ ಬಂದಿದೆಯಲ್ಲ, ಈ ಥರ ಬರಬೇಕು. ಅವಾಗ dosa ಬ್ಯಾಟರ್ ಕರೆಕ್ಟಾಗಿದೆ ಅಂತ.
ಸೊ ಇವಾಗ ಇದು ಹಿಟ್ಟು ನಾನು ಮಿಕ್ಸ್ ಮಾಡಿದ ನಂತರ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ರೆಸ್ಟ್ ಮಾಡಿದರೆ ಸಾಕು.
ಹ್ಞೂ ಓಕೆ.
ಐದು ನಿಮಿಷಕ್ಕಿಂತ ಏನು ಜಾಸ್ತಿ ಬೇಕಾಗಿಲ್ಲ. ಸೊ ಇವಾಗ ಇದನ್ನು ಒಂದು ಐದು ನಿಮಿಷ ರೆಸ್ಟಕ್ಕಿಟ್ಟು ಒಂದು ಶಾರ್ಟ್ಸನ್ನು ನೋಡ್ಕೊಂಡು ಬರೋಣ.
ನೋಡಿ, ಇಲ್ಲಿ ನಾನು ತವೆ ತಗೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ತವೆನ ಸ್ವಲ್ಪ ಬಿಸಿ ಮಾಡ್ಕೊಂಡಿರೋದು, ಜಾಸ್ತಿ ಬಿಸಿ ಮಾಡ್ಕೋಬಾರ್ದು.
ಓಕೆ. ಹ್ಞೂ ಹ್ಞೂ
ಇವಾಗ ನಾವು ಇದು ಏನು ಕಲಸಿರೋದು ಹಿಟ್ಟಿದೆ ಅಲ್ಲ, ಇದನ್ನು ಇದ್ರ ಒಳಗಡೆ ಹಾಕ್ಕೊಂಡು ನೀಟಾಗಿ ಇದನ್ನು ತಿರುವೋಣ.
ಹಾಂ
ತಿರುವು ಬಿಟ್ಟು ಆಶಾ, ಇದಕ್ಕೆ ಮೀಡಿಯಮ್ ಫ್ಲೇಮಲ್ಲಿನೇ ನಾವು ಇದನ್ನು ಬೇಯಿಸ್ಕೋಬೇಕು.
ಓಕೆ.
ಫ್ಲೇಮ್ ಮಾತ್ರ ಒಂದೇ ಥರ ಇರಬೇಕು, ಜಾಸ್ತಿ ಕಡಿಮೆ ಮಾಡ್ಕೋಬೇಡಿ. ಬಟ್ ಮೀಡಿಯಮ್ ಫ್ಲೇಮಲ್ಲಿನೇ ಇದನ್ನು ನೀವು ಬೇಯಿಸ್ಕೊಳ್ಳಿ. ಸೊ ನೋಡಿ, ಇವಾಗ ಮೇಲ್ಗಡೆಯಿಂದ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಎಣ್ಣೆ ಅಥವಾ ಬೆಣ್ಣೆನೂ ಸಹ ಹಾಕೋಬೋದು.
ಹ್ಞೂ ಹ್ಞೂ
ಮಕ್ಕಳಿಗೂ ಇದು ತುಂಬ ಹೆಲ್ದಿ ರೆಸಿಪಿ. ಸೊ ನೋಡಿ, ಇವಾಗ ತಿರುವ ಹಾಕೋಣ. ಇಲ್ಲಿ ನೋಡಿ, ಕಲರ್ ಇವಾಗ ಚೇಂಜ್ ಆಗಿದೆ. ಇವಾಗ ಇದ್ರ ಮೇಲ್ಗಡೆನೂ ಒಂದು ಸ್ವಲ್ಪ ತುಪ್ಪನ ಒರೆಸ್ಕೊಳ್ಳೋಣ. ಇವನ್ ಚಪಾತಿ ಬರಲ್ಲ ಅನ್ನೋರು ಈ ಥರ ಕಲಿಸ್ಕೊಂಡ್ಬಿಟ್ಟು ಇದನ್ನು ನಾವು ಚಪಾತಿ ಥರನೂ ತಿನ್ಕೋಬೋದು.
ಓಕೆ.
ಸೊ ಮಕ್ಕಳಿಗೆ ಇವನ್ ದಿಢೀರಾಗಿ ಲಂಚ್ ಬಾಕ್ಸಿಗೆ ಈ ಥರ ಬರೀ ಗೋಧಿ ಹಿಟ್ಟಲ್ಲಿ ಕಲಿಸ್ಬಿಟ್ಟು ನೀವು ಬೇಕಂದರೆ ಇದ್ರೊಳಗಡೆ ಒಂದು ಸ್ವಲ್ಪ ಕ್ಯಾರೆಟು, ಕ್ಯಾಬೇಜನ್ನು ಸಹ ಹೆಚ್ಚಿಬಿಟ್ಟು ಹಾಕ್ಕೊಂಡು ಹೆಲ್ದಿಯಾಗಿ ಮಾಡ್ಕೋಬೋದು
ಹಾಂ ಮಾಡ್ಕೋಬೋದು. ಇವಾಗ ಬ್ಯಾಚುಲರ್ಸ್ ಕೂಡ ನಾವು ಹೋಟೆಲ್ಗೆ ಹೋಗ್ಬೇಕು, ಮಾಡೋಕ್ಕಾಗ್ತಿಲ್ಲ ಅಂದರೂ ಕೂಡ ಈಸಿಯಾಗಿ ಹತ್ತು ನಿಮಿಷದಲ್ಲಿ ಮಾಡ್ಕೊಬೋದು.
ಮಾಡ್ಕೋಬೋದು ಹೌದು. ಸೊ ನೋಡಿ, ಇವಾಗ ಇದು ಬೆಂದಿದೆ, ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಾಶ.
ನೋಡಿ, ನೋಡೋಕೆ ಕೂಡ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಇದು ಪರಾಟನೋ ಚಪಾತಿನೋ ದೋಸೆನೋ ನೀವೇ ನೋಡಿ, ಆಮೇಲೆ ಕಮೆಂಟ್ ಹಾಕಿ ಇದಕ್ಕೆ ಯಾವ್ದು ಹೆಸರು ಕೊಡೋಣ ಅಂತ. ಸೊ ಇವಾಗ ನಾವು ಇದನ್ನು ಇನ್ನೂ ಒಂದು ದೋಸೆನ ಹಾಕಿ ತೋರಿಸ್ತೀನಿ.
ನೋಡಿ, ಇವಾಗ ಒಂದು ಪ್ಲೇಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ನೋಡ್ತಾ ಇದ್ದೀರಾ, ಪ್ಲೇಟಿಗೆ ಹಾಕ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ. ಅದರ ಜೊತೆಗೆ ಚಟ್ನಿ, ಸಾಸ್ ಜೊತೆ ಬೇಕಾದ್ರೆ ತಿನ್ಬೋದಲ್ವ ಪ್ರತಿಭಾ?
ಹೌದು, ಸಾಸು ಇವನ್ ಪುದೀನ ಚಟ್ನಿ ಅದ್ರ ಜೊತೆನೂ ತಿನ್ಕೋಬೋದು.
ಹೌದು.
ಬಟ್ ಇವತ್ತು ನಾನು ಇದನ್ನು ಚಟ್ನಿ ಮತ್ತು ಇನ್ನೊಂದು ಕರಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ.
ಹ್ಞೂ,
ಸೊ ನೋಡಿ, ಇವತ್ತು ನಾನು ಇದನ್ನು ರಾಜ್ಮಾ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ನೋಡಿ, ಇದು ಪರಾಟ ಎಷ್ಟು ಸಾಫ್ಟ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಾಗಿದೆ. ಇವನ್ ಮಕ್ಕಳಿಗೆ ನೀವು ಮಾಡಿಕೊಟ್ಬಿಟ್ರೆ ಮಧ್ಯಾಹ್ನ ತನಕ ಅಲ್ಲದೆ ಸಂಜೆ ತನಕನೂ ಸಾಫ್ಟಾಗಿರುತ್ತೆ. ಸೊ ನೋಡಿ, ಕೈಯಲ್ಲಿ ಮುರಿದ್ರೂ ಅಷ್ಟೇ ಸಾಫ್ಟಾಗಿದೆ. ಇವಾಗ ಈ ರಾಜ್ಮಾ ಜೊತೆ ಮತ್ತು ಚಟ್ನಿ ಜೊತೆ ತುಂಬ ಸಖತ್ತಾಗಿರುತ್ತೆ ನೋಡಾಶಾ.
ತುಂಬಾ ಟೇಸ್ಟಿಯಾಗಿದೆ ಪ್ರತಿಭಾ.
ನೋಡಿ, ತುಂಬ ಚೆನ್ನಾಗಾಗಿದೆ ಅಂತೆ. ಅದು ಫ್ಲೇವರು ಎಳ್ಳು ಬಾಯಲ್ಲೇ ಸಿಕ್ಕಿದಾಗ.
ಬಾಯಲ್ಲಿ ಸಿಗುತ್ತೆ ಎಳ್ಳು, ತುಂಬ ಚೆನ್ನಾಗಿ ಅನಿಸ್ತದೆ.
ತುಂಬ ಚೆನ್ನಾಗಿದೆ. ಬಟ್ ಮೆಣಸಿನ್ಕಾಯಿ ನಮ್ಮದು ಖಾರ ಇಲ್ಲ, ಹಾಗಾಗಿ ಬಾಯಲ್ಲಿ ಸಿಗದಾಗೂ ಖಾರ ಅನ್ನಿಸ್ತಾ ಇಲ್ಲ.
ಹ್ಞೂ
ಅಕಸ್ಮಾತ್ ನಿಮ್ಮ ಹತ್ರ ಮೆಣಸಿನ್ಕಾಯಿ ತುಂಬ ಖಾರ ಇದೆ ಅಂದರೆ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಳ್ಳಿ, ಯಾಕಂದರೆ ಮಕ್ಕಳು ತಕ್ಕೊಂಡು ತಿನ್ನೋಕ್ಕೆ ಕಷ್ಟ ಆಗುತ್ತೆ ಬಾಕ್ಸಿಗೆಲ್ಲ ಕೊಡಬೇಕಾದ್ರೆ.
ಹೌದು.
ಸೊ ನಿಮಗೆ ಇವತ್ತು ಈ ಗೋಧಿ ಹಿಟ್ಟಿನ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ.
Thank you.
Thank you.